ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಇವತ್ತು ನಾವು ಭಾಷೆ ಎಂದರೆ ನಮ್ಮ ಜೀವಾಳ. ಈ ಭಾಷೆಗಾಗಿ ನಾವು ಏನು ಮಾಡಲು ಸಿದ್ಧ. ಹಾಗೆ ನಮ್ಮ ಕನ್ನಡ ಚಲನಚಿತ್ರ ಕೂಡ ಈ ಭಾಷೆಯ ಆಧಾರದ ಮೇಲೆ ರಾಷ್ಟ್ರವ್ಯಾಪಿ ಬೆಳೆದು ನಿಂತಿದೆ. ಇದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ನಾವೆಲ್ಲರೂ ವಿಜೃಂಭಣೆಯಿಂದ ಮತ್ತು ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಮ್ಮ ನಮ್ಮ ಅಸ್ಮಿತೆ ನಮ್ಮ ಕನ್ನಡ ಭಾಷೆ. ಭಾಷೆ ಎಂದಾಗ ಸಾಮಾನ್ಯವಾಗಿ ರಾಷ್ಟ್ರೀಯ ಭಾಷೆಗಳನ್ನು ನಾವು ಕಾಣ್ತೇವೆ, ಅಂತಾರಾಷ್ಟ್ರೀಯ ಭಾಷೆಗಳನ್ನು ಕಾಣ್ತೇವೆ ಹಾಗೂ ನಾಡ ಭಾಷೆಯನ್ನು ಕಾಣ್ತೇವೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾಷೆ ಅತ್ಯಂತ ಪುರಾತನವಾದಂಥ ಭಾಷೆ, ಅದು ನಮ್ಮ ಮಾತೃಭಾಷೆ. ನಾವು ಎಷ್ಟೇ ಜ್ಞಾನಿಗಳಾಗಿರಲಿ, ನಾವು ಎಷ್ಟೇ ಬುದ್ಧಿವಂತರಾಗಿರಲಿ, ನಾವು ಎಷ್ಟೇ ಪದವೀಧರರಾಗಿರಲಿ, ನಾವೆಷ್ಟೇ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದರೂ ಕೂಡ ನಮ್ಮ ಮಾತೃಭಾಷೆ ನಮಗೆ ಶ್ರೀರಕ್ಷೆಯಾಗಿದೆ. ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿಕೊಳ್ಳಲು ಸಾಧ್ಯವಾಗಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಅದು ನಮ್ಮ ಮಾತೃಭಾಷೆ, ಅದು ನಮ್ಮ ಕನ್ನಡ ಭಾಷೆ. ಅದಕ್ಕಾಗಿ ನಾನು ಕನ್ನಡ ಹೇಗೆ ಇದೆ ಅಂದರೆ, ನಮ್ಮ ಭಾಷೆ, ನಮ್ಮ ಭಾವನೆಗಳನ್ನು ನಾವು ಹೇಗೆ ವ್ಯಕ್ತಪಡಿಸ್ತೇವೆ ಅಂತಕ್ಕಂಥದ್ದು, ಆ ಭಾವನೆಗಳಲ್ಲಿ ಏರಿಳಿತವನ್ನು ಕಾಣಲು ಈ ಕನ್ನಡ ಭಾಷೆ ಸಹಕಾರಿಯಾಗಿದೆ. ಪ್ರತಿಯೊಂದು ಮನುಷ್ಯನ ಭಾವನೆಗಳನ್ನು, ಕೆಲವೊಂದು ಇಂಗ್ಲೀಷ್ ಭಾಷೆಯಲ್ಲಿರ್ತಕ್ಕಂಥದ್ದು ಅದಕ್ಕೆ ಭಾವನೆಗಳೇ ಇಲ್ಲ. ಕೆಲವೊಂದು ವಿಚಾರಗಳಲ್ಲಿ ಧನ್ಯವಾದಗಳನ್ನು ನಾವು ಧನ್ಯವಾದ ಏನೋ ಒಂದು ಭಾಷೆ ಯಾರ್ದೋ ಒಂದು ನಾವು ಕೃತಜ್ಞತೆ ಸಲ್ಲಿಸಬೇಕಾದ್ರೆ ಧನ್ಯವಾದಗಳು ಅಂತಕ್ಕಂಥ ಭಾವನಾತ್ಮಕವಾಗಿ ಹೇಳ್ತೇವೆ. ಆದರೆ ಇಂಗ್ಲೀಷ್ನಲ್ಲಿ thank you just just ನೀವು ವರ್ಡ್ದಾಗ ಮುಗಿದು ಹೋಗ್ಬಿಡ್ತದೆ. ಆದರೆ ನಮ್ಮ ಕನ್ನಡ ಭಾಷೆಯಲ್ಲಿ ಆ ಭಾಷೆಗೆ ಮತ್ತು ಆ ಭಾವನೆಗೆ ಭಾಳ ಅವಿನಾಭಾವ ಸಂಬಂಧವಿದೆ. ಹಾಗಾಗಿ ನಾವು ಕನ್ನಡ ಭಾಷೆಯನ್ನು ಹೆಚ್ಚಾಗಿ ಬಳಸಬೇಕು. ಕೇವಲ ಆಡಳಿತ ಭಾಷೆಗಳು ಇರಲಿ, ಅದೇನೇ ಇರಲಿ, ರಾಷ್ಟ್ರೀಯ ಭಾಷೆಗಳೇನೇ ಇರಲಿ, ಅಂತಾರಾಷ್ಟ್ರೀಯ ಭಾಷೆಗಳೇನೇ ಇರಲಿ, ಆದಷ್ಟು ನಾವು ಕನ್ನಡವನ್ನು ಹೆಚ್ಚಾಗಿ ಬಳಕೆ ಮಾಡೋದರಿಂದ ಮಾತ್ರ ಕನ್ನಡ ಉಳಿಯಲು ಸಾಧ್ಯ ಇದೆ. ಕನ್ನಡ ಶಾಲೆಗಳನ್ನು ಹೆಚ್ಚಿಗೆ ಬೆಳೆಸುವುದರಿಂದ, ಕನ್ನಡ ಮಕ್ಕಳಿಗೆ ಹೆಚ್ಚಿಗೆ ಉದ್ಯೋಗ ಅವಕಾಶ ಕೊಡುವುದರಿಂದ, ಅವರಿಗೆ ಉದ್ಯೋಗ ಆಕಾಂಕ್ಷಿ ಕನ್ನಡ ಭಾಷೆಯಲ್ಲಿರ್ತಕ್ಕಂಥ ಅನೇಕ ರಾಷ್ಟ್ರ ಅನೇಕ ಕಂಪನಿಗಳಲ್ಲಿ ಕನ್ನಡದವರಿಗೆ ಆದ್ಯತೆ ಕಡಿಮೆ ಆಗ್ತಿದೆ. ಆದರೆ ಆ ಕನ್ನಡ ಭಾಷೆಯನ್ನು ಮಾತನಾಡತಕ್ಕಂಥವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದೇ ಆದರೆ ಇನ್ನಷ್ಟು ಕನ್ನಡ ಬೆಳೆಯಲು ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೇನೆ. ನಾವು ಆಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾನವೇ ಗಂಧದ ಗುಡಿ, ಚಂದದ ಗುಡಿ, ಚಂದದ ಗುಡಿ. ಇದೊಂದು ಅದ್ಭುತವಾದ ಗೀತೆ. ಆಗಿನ ಕಾಲಘಟ್ಟದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ನಟನೆ ಮಾಡಿರ್ತಕ್ಕಂಥ ಗೀತೆ. ಈ ಗೀತೆಗೆ ಇಷ್ಟು ಜನಮನ್ನಣೆ ಪಡೆದಿದ್ದರಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಕನ್ನಡಿಗನ ಮನದಲ್ಲಿ, ಪ್ರತಿಯೊಬ್ಬ ಕನ್ನಡಿಗನಲ್ಲಿ ಈ ಒಂದು ಗೀತೆ ಗುಣಗುಡುತ್ತಿತ್ತು. ಅಂತಹ ಒಂದು ಮಹತ್ವ ಅಂಥ ಒಂದು ಮಹತ್ತರ ಗೀತೆಯನ್ನು ಕೊಡಮಾಡಿದ್ದು ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗಾಗಿ ಇವತ್ತಿನ ನಾವು ಎಪ್ಪತ್ತು ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆದರೂ ಎಪ್ಪತ್ತು ವರ್ಷದ ಆಚರಣೆ ಮಾಡ್ತಿದ್ರೂ ಈ ಒಂದು ಗೀತೆ ನಮ್ಮ ಮನದಲ್ಲಿ ಗುನುಗುಡ್ತಿದೆ ಅಂತಂದರೆ ಆ ಗೀತೆಗೆ ಎಷ್ಟು ನಾವು ಪ್ರಾವೀಣ್ಯತೆ ಕೊಟ್ಟಿದ್ದೇವೆ, ನಮ್ಮ ಕನ್ನಡಕ್ಕೆ ನಾವು ಎಷ್ಟು ಗೌರವವನ್ನು ಕೊಟ್ಟಿದ್ದೇವೆ, ನಮ್ಮ ಭಾಷೆಗೆ ನಾವು ಎಷ್ಟು ಮಹತ್ವವನ್ನು ಕೊಟ್ಟು ಕಾಣಲು ಸಾಧ್ಯ ಇದೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ಕನ್ನಡ ರಾಜ್ಯೋತ್ಸವ ಹಬ್ಬ ಪ್ರತಿಯೊಬ್ಬರ ಮನೆಯಲ್ಲೂ ಮನದಲ್ಲಿಯೂ ಇದು ಒಂದು ದೊಡ್ಡ ಹಬ್ಬವಾಗಿದೆ. ನಮ್ಮೆಲ್ಲರ ಕನ್ನಡಿಗರ ಅಸ್ಮಿತೆಯಾಗಿದೆ. ಈ ಹಬ್ಬ ಹೆಂಗೆ ನಾವು ಸಹನಾಶೀಲರು. ನಮ್ಮ ಕನ್ನಡಿಗರ ಮನಸ್ಸು ಔದಾರ್ಯವಾಗಿದೆ, ಸಹನಾಶೀಲರಾಗಿದ್ದೇವೆ ಅಂತ ನೀವು ಇನ್ನಷ್ಟೇ ನೀವು ಬ್ಯಾರೆ ಬೇರೆ ರಾಷ್ಟ್ರಗಳಿಂದ ಬೇರೆ ರಾಜ್ಯಗಳಿಂದ ಬಂದವರು, ಬೇರೆ ರಾಷ್ಟ್ರಗಳಿಂದ ಬಂದವರು ಕನ್ನಡವನ್ನು ಕಲೀರಿ, ಕನ್ನಡವನ್ನು ಬಳಕೆ ಮಾಡಿರಿ, ಕನ್ನಡವನ್ನು ಉಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳನ್ನು ಸಲ್ಲಿಸಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರಗಳು. ಜೈ ಕರ್ನಾಟಕ ಮಾತೆ.